ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಮತ್ತೊಮ್ಮೆ ಎಲ್ಲರಿಗೂ Cook with Sai Keerthi YouTube ಚಾನಲ್ಗೆ ಸ್ವಾಗತ. 2025ರ ಜುಲೈ ತಿಂಗಳ 6ನೇ ತಾರೀಕು ಭಾನುವಾರ ಬರ್ತಾ ಇದೆ ದೇವಶಯನಿ ಏಕಾದಶಿ. ಈ ಏಕಾದಶಿಯ ಸಮಯ, ಪಾರಾಯಣ, ಮಹತ್ವ, ಕತೆ ಅದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಈ ದೇವಶಯನಿ ಏಕಾದಶಿ ತನ್ನೊಳಗೆ ತಾನೇ ಬಹಳ ವಿಶೇಷತೆಯನ್ನು ಹೊಂದಿದೆ. ಯಾಕಂದರೆ ಇದು ಚಾತುರ್ಮಾಸದ ಪ್ರಾರಂಭವನ್ನು ಮಾಡಿಸುತ್ತೆ. ಪ್ರತಿ ಏಕಾದಶಿಗಳು ಅದರದ್ದೇ ಆದ ಮಹತ್ವ ಹಾಗೂ ಫಲವನ್ನು ಹೊತ್ತು ನಮ್ಮ ಜೀವನದ ಪರಿವರ್ತನೆಗೆ ನಮಗೆ ಸಕಾಲಕ್ಕೆ ಸಹಾಯ ಮಾಡ್ತವೆ. ಇದೇ ಭಗವಂತನ ಲೀಲೆಯಾಗಿದೆ. ನಮ್ಮ ತಪ್ಪುಗಳನ್ನು ತಿದ್ಕೊಳ್ಳೋಕ್ಕಾಗಿರ್ಬೋದು, ದೋಷ ಪರಿಹಾರ ಮಾಡ್ಕೊಳ್ಳಲಾಗಿರ್ಬೋದು, ಇಲ್ಲ ಪಶ್ಚಾತ್ತಾಪ ಪಟ್ಟು ಹೊಸ ಬದಲಾವಣೆಯನ್ನು ನಾವು ಜೀವನದಲ್ಲಿ ತಗೊಳ್ಳೋಕ್ಕೆ ನಮಗೆ ಈ ಏಕಾದಶಿಗಳಾಗಿರ್ಬೋದು, ವ್ರತಗಳಾಗಿರ್ಬೋದು ಬಹಳ ಸಹಾಯ ಮಾಡ್ತವೆ. ಅಂತಹ ಪುಣ್ಯಪ್ರದಾಯ ಏಕಾದಶಿಗಳಲ್ಲಿ ಈ ದೇವಶಯನಿ ಏಕಾದಶಿಯು ಕೂಡ ಮಹತ್ವವುಳ್ಳದ್ದಾಗಿದೆ. ಇದು ಚಾತುರ್ಮಾಸದ ಮೊದಲ ಏಕಾದಶಿಯಾಗಿದೆ. ಇದೇ ಏಕಾದಶಿಯಿಂದ ಕೆಲವರು ಚಾತುರ್ಮಾಸದ ವ್ರತವನ್ನು ಕೂಡ ಶುರು ಮಾಡ್ತಾರೆ. ಪ್ರತಿಯೊಂದು ಏಕಾದಶಿಯ ಮಹತ್ವವನ್ನು ತಿಳ್ಕೊಂಡು ನಾವು ಆ ಏಕಾದಶಿಯ ಆಚರಣೆಯನ್ನು ಮಾಡಿದಾಗ ಖಂಡಿತವಾಗಿಯೂ ಆ ಆಚರಣೆಗೆ ಒಂದು ಪೂರ್ಣವಾದ ಫಲ ಸಿಗುತ್ತೆ. ನಮ್ಮ ಸನಾತನ ದೈವಿಕ ಪರಂಪರೆಯಲ್ಲಿ ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಾ ಇರುವ ಏಕಾದಶಿಯನ್ನು ದೇವಶಯನಿ ಏಕಾದಶಿ, ಹರಿಶಯನಿ ಏಕಾದಶಿ, ಪದ್ಮ ಏಕಾದಶಿ ಹೆಸರಿನಿಂದ ಕೂಡ ಕರೆಯಲಾಗುತ್ತೆ. ಈ ದಿನವೇ ಚಾತುರ್ಮಾಸದ ಪ್ರಾರಂಭವಾಗುತ್ತೆ. ಹಾಗಾಗಿ ಪದ್ಮಪುರಾಣದಲ್ಲಿ ತಿಳಿಸಲಾಗಿದೆ, ಆಷಾಢ ಶುಕ್ಲ ಏಕಾದಶಿಯಿಂದಲೇ 4 ತಿಂಗಳ ಕಾಲ ಯೋಗ ನಿದ್ರೆಗೆ ಜಾರ್ತಾರೆ ಮಹಾವಿಷ್ಣುವು. ಹಾಗಾಗಿ ಈ 4 ತಿಂಗಳ ಕಾಲವನ್ನು ದೇವತೆಗಳ ರಾತ್ರಿಯ ಕಾಲ ಸಮಯ ಅಂತೇಳಿ ಕರೆಯಲಾಗುತ್ತೆ. ಈ ಬಾರಿ ಈ ಏಕಾದಶಿ ಬರ್ತಾ ಇದೆ 2025ರ ಜುಲೈ ತಿಂಗಳ 6ನೇ ತಾರೀಕು ಭಾನುವಾರ. ಏಕಾದಶಿಯ ತಿಥಿಯ ಆರಂಭ ಜುಲೈ 5ನೇ ತಾರೀಕು ಶನಿವಾರ ಸಂಜೆ 6:58 ಶುರುವಾಗುತ್ತೆ. ಏಕಾದಶಿಯ ತಿಥಿ ಯಾವಾಗ ಪೂರ್ಣಗೊಳ್ಳುತ್ತೆ ಅಂದರೆ ಜುಲೈ 6ನೇ ತಾರೀಕು ಭಾನುವಾರ ರಾತ್ರಿ 9:14 ಏಕಾದಶಿಯ ತಿಥಿ ಪೂರ್ಣಗೊಳ್ಳುತ್ತೆ. ಏಕಾದಶಿಯ ಪಾರಾಯಣ ಸಮಯ ಜುಲೈ 7ನೇ ತಾರೀಕು ಸೋಮವಾರದ ದಿನ ಬೆಳಗಿನ ಜಾವ 5:30 10:11 ಕೂಡ ಇರುತ್ತೆ. ಆ ಸಮಯದಲ್ಲಿ ಪಾರಾಯಣ, ದಾನ, ಸೇವೆ ಎಲ್ಲವನ್ನು ನೀವು ಮಾಡ್ಕೊಳ್ಬೋದು. ಭಗವಂತನಿಗೆ ನೈವೇದ್ಯ ಅರ್ಪಣೆ ಮಾಡಬೇಕಾದ್ರೆ ಹಾಗೆ ದಾನವನ್ನು ಕೊಡಬೇಕಾದ್ರೆ ತುಳಸಿಯ ಜೊತೆ ಸಮರ್ಪಣೆ ಮಾಡಿ, ಅತ್ಯಂತ ವಿಶೇಷ ಫಲ ಸಿಗುತ್ತೆ. ಹಾಗೆ ಇವತ್ತಿನ ದಿನ ವಿಶೇಷವಾಗಿ 2 ತುಪ್ಪದ ದೀಪಗಳನ್ನು ತುಳಸಿಯ ಬಳಿ ಬೆಳಗಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ನಾರಾಯಣನ ಫೋಟೋ ಇಲ್ಲ ನಮ್ಮ ಮನೆಯಲ್ಲಿ, ಏನು ಮಾಡೋದು ಏಕಾದಶಿಗೆ ಅಂತ ಹೇಳಿ ಕೆಲವರು ಚಿಂತಿತರಾಗಿದ್ದರೆ, ಮಹಾಲಕ್ಷ್ಮಿಯ ವಾಸ ಎಲ್ಲಿರುತ್ತೋ ಅಲ್ಲಿ ಶ್ರೀಹರಿಯ ವಾಸ ಇರುತ್ತೆ. ತುಳಸಿಯ ವಾಸ ಎಲ್ಲಿರುತ್ತೋ ಅಲ್ಲಿ ಶ್ರೀಹರಿಯ ವಾಸ ಇರುತ್ತೆ. ಹಾಗಾಗಿ ತುಳಸಿಯ ಬೃಂದಾವನದ ಎದುರಿಗೆ 2 ತುಪ್ಪದ ದೀಪಗಳನ್ನು ಬೆಳಗಿಸಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೂ ಕೂಡ ಲಕ್ಷ್ಮೀನಾರಾಯಣರ ಕೃಪೆಗೆ ಪಾತ್ರರಾಗ್ತೀರಾ. ಆಗಲೇ ನಾನು ಹಲವು ವಿಡಿಯೋಗಳಲ್ಲಿ ಏಕಾದಶಿ ಆಚರಣೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ದೀನಿ. ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಪೂರ್ಣ ರೀತಿಯಲ್ಲಿ ಸಮರ್ಪಣಾ ಭಾವದಿಂದ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಭಗವಂತನಿಗೆ ಒಂದು ತುಳಸಿಯ ದಳವನ್ನು ಅರ್ಪಣೆ ಮಾಡಿ ಶುದ್ಧವಾದ ನೀರನ್ನು ಅರ್ಪಣೆ ಮಾಡಿದರೂ ಕೂಡ ನಿಮ್ಮ ಪೂಜೆಗೆ ಪೂರ್ಣ ಪ್ರಮಾಣದ ಫಲ ಸಿಗುತ್ತೆ. ಯಾವುದೇ ರೀತಿಯ ಕೆಟ್ಟ ಯೋಚನೆಗಳು, ಯೋಜನೆಗಳು ನಿಮ್ಮ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಬರಬಾರ್ದು. ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬಾರ್ದು. ಈ ರೀತಿಯ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ನೀವು ಏಕಾದಶಿ ಆಚರಣೆಯನ್ನು ಮಾಡಿ. ನಾವು ಉಪವಾಸ ಮಾಡಲಿಕ್ಕೆ ನಾವು ಶಕ್ತರು ಒಂದು ನೀರನ್ನು ಕುಡಿದು ಹಾಲು ಹಣ್ಣು ಸೇವನೆ ಮಾಡಿ ಸಾತ್ವಿಕ ಆಹಾರದೊಂದಿಗೆ ನೀವು ವ್ರತವನ್ನು ಆಚರಣೆ ಮಾಡ್ಬೋದು. ಪೂರ್ಣ ರೀತಿಯಲ್ಲಿ ನೀರನ್ನು ಕುಡಿಯದ ರೀತಿಯಲ್ಲಿ ನಾವು ಉಪವಾಸದ ಆಚರಣೆಯನ್ನು ಮಾಡ್ತೀರಂದ್ರೆ ಖಂಡಿತ ಅದು ಕೂಡ ಸ್ವೀಕೃತವಾಗುತ್ತೆ. ಅದೇ ನಮಗೆ ಆಸೆ ಇದೆ ಏಕಾದಶಿ ಆಚರಣೆ ಮಾಡಲಿಕ್ಕೆ, ಆದರೆ ನಾವು ಕೆಲವು ಮಾತ್ರೆ ಮೆಡಿಸಿನ್ಗಳನ್ನು ತಗೊಳ್ಳೇಬೇಕು ಅನ್ನೋರು ಖಂಡಿತವಾಗಿಯೂ ಶಾಬಕಿಯ ಕಿಚಡಿ ಅಥವಾ ಶಾಬಕಿಯ ಪಾಯಸವನ್ನು ಮಾಡಿಕೊಂಡು ಹಣ್ಣು ಹಾಲನ್ನು ಸೇವನೆ ಮಾಡಿ ನೀವು ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ಬೋದು. ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಹರಿನಾಮ ಸ್ಮರಣೆಯೊಂದಿಗೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಮಂತ್ರವನ್ನು ಪೂರ್ಣ ಶ್ರದ್ಧಾ ರೀತಿಯಿಂದ ನೀವು ಭಕ್ತಿಯಿಂದ ಭಜಿಸ್ತಾ ಭಜಿಸ್ತಾ ಆ ದಿನ ಪೂರ್ತಿ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ತಾ ಭಕ್ತಿಯಲ್ಲಿ ತಲ್ಲೀನರಾಗಿ ಯೋಜನೆಗಳನ್ನು ಮಾಡಿದರೆ ಖಂಡಿತವಾಗಿಯೂ ಅದಕ್ಕೆ ಫಲ ಸಿಗತ್ತೆ. ಹಾಗೆ ಏಕಾದಶಿ ಆಚರಣೆಯನ್ನು ಮಾಡಿದ್ರು ಕೈಲಾದರೆ ಒಬ್ರಿಗಾದರೂ ಅನ್ನದಾನದ ಸೇವೆಯನ್ನು ಮಾಡಲೇಬೇಕು. ಯಾವುದಾದ್ರೂ ರೀತಿಯಲ್ಲಿ ನೀವು ದಾನ ಧರ್ಮದ ಸೇವೆಯನ್ನು ಮಾಡಬೇಕು. ಒಂದು ಇರುವೆಗೆ ಸಕ್ಕರೆ ಹಾಕುವ ಮೂಲಕನಾದರೂ ನೀವು ದಾನದ ಸೇವೆಯನ್ನು ಈ ದಿನ ಮಾಡಲೇಬೇಕಾಗತ್ತೆ. ಏಕಾದಶಿಯ ಮಹತ್ವ, ಅದರ ಆಚರಣೆ, ಹಾಗೆ ಉಪವಾಸ, ಪಾರಾಯಣ ಸಮಯ, ಹಾಗೆ ಕತೆ ಇವೆಲ್ಲವೂ ಎಷ್ಟು ಮುಖ್ಯನೋ ದಾನ ಕೂಡ ಅಷ್ಟೇ ಮುಖ್ಯ ಅಂತೇಳಿ ಅನ್ಸ್ಕೊಳ್ಳುತ್ತೆ. ಇದರ ಜೊತೆಗೆ ದೇವಶಯನಿ ಏಕಾದಶಿಯ ಕಥೆಯನ್ನು ಕೇಳಿದರೆ ನೀವು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಅಂದರೆ ಲಕ್ಷಗಟ್ಟಲೆ ಪಾಪಗಳನ್ನು ನಾಶ ಮಾಡಿಕೊಳ್ಳಿಕ್ಕೆ ಆ ವಿಷ್ಣುವು ಅನುಗ್ರಹಿಸ್ತಾರೆ, ಅವರ ಕೃಪೆ ಸಿಗತ್ತೆ. ಹಾಗೆ ಈ ಏಕಾದಶಿಯಿಂದಲೇ ಭಗವಂತನಾದ ವಿಷ್ಣುವು ಯೋಗ ನಿದ್ರೆಗೆ ಜಾರ್ತಾರೆ. ಇಂತಹ ಸಮಯದಲ್ಲಿ ಪ್ರತಿ ದೇವಾನುದೇವತೆಗಳು ಸಹ ಭಗವಂತನಾದ ಶ್ರೀಹರಿಯ ಚರಣದ ಆಶ್ರಯವನ್ನು ಪಡ್ಕೊಳ್ತಾರೆ, ಹಾಗೆ ಸೇವೆಯನ್ನು ಮಾಡ್ತಾರೆ. ಹಾಗೆ ನಾವು ಈ 4 ತಿಂಗಳಲ್ಲಿ ಮಾಡುವ ಜಪ ಆಗಿರ್ಬೋದು, ತಪ ಆಗಿರ್ಬೋದು, ದಾನದ ಸೇವೆ ಆಗಿರ್ಬೋದು, ಹಾಗೆ ವ್ರತಗಳ ಪಾಲನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದಕ್ಕೂ ಅದರದ್ದೇ ಆದ ಪೂರ್ಣ ಫಲ ಖಂಡಿತವಾಗಿಯೂ ಸಿಗುತ್ತೆ. ಹುಣ್ಣಿಮೆಯಿಂದ ಕೂಡ ಚಾತುರ್ಮಾಸದ ಪ್ರಾರಂಭವನ್ನು ಕೆಲವರು ಮಾಡ್ತಾರೆ. ಆದರೆ ದೇವಶಯನಿ ಏಕಾದಶಿಯಿಂದ ಈ ಚಾತುರ್ಮಾಸ ಪ್ರಾರಂಭವಾಗಿ ಉತ್ಥಾನ ಏಕಾದಶಿಯನ್ನು ಸಮಾಪ್ತಿಗೊಳ್ಳುತ್ತೆ. ಅಂದರೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಇದು ಪುಣ್ಯ ಸಂಪಾದನೆಯ ಕಾಲವಾಗಿದೆ. ಚಾತುರ್ಮಾಸದಲ್ಲಿ ಕೊಂಚವಾದರೂ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಏಕಾದಶಿಯ ಆಚರಣೆ ಆಗಿರ್ಬೋದು, ಪೂಜೆಯ ಆಚರಣೆ ಆಗಿರ್ಬೋದು, ನಾಮ ಜಪ ಆಗಿರ್ಬೋದು, ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಸೇವೆಗಳನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಆಧ್ಯಾತ್ಮಿಕ ಖಾತೆಯಲ್ಲಿ ನಿಮ್ಮ ಪುಣ್ಯ ಅನ್ನೋದು ಜಮಾ ಆಗುತ್ತೆ. ನಿಮ್ಮ ಮುಂದಿನ ಭವಿಷ್ಯಕ್ಕಾಗಿ ಹೇಗೆ ನೀವು ಹಣವನ್ನು ಸೆಕ್ಯೂರ್ ಮಾಡಿಟ್ಕೊಳ್ತೀರಲ್ಲ, ಬರುತ್ತೆ ನನ್ನ ಮುಂದಿನ ಭವಿಷ್ಯಕ್ಕೆ, ಜೀವನಕ್ಕೆ ಅಂತೇಳಿ, ಅದೇ ರೀತಿ ಈ 4 ತಿಂಗಳ ಕಾಲ ನೀವು ಮಾಡುವ ಪ್ರತಿಯೊಂದು ಸೇವೆಯು ಕೂಡ ಪುಣ್ಯವಾಗಿ ನಿಮ್ಮ ಆಧ್ಯಾತ್ಮಿಕ ಖಾತೆಯನ್ನು ಸೇರ್ಕೊಳ್ಳುತ್ತೆ. ಅದು ನಿಮಗೆ ಸಮಯಕ್ಕೆ ಸರಿಯಾಗಿ, ಸಕಾಲಕ್ಕೆ ಸರಿಯಾಗಿ ಅದು ನಿಮಗೆ ಸಹಾಯದ ರೂಪದಲ್ಲಿ ಸಹಾಯ ಮಾಡುತ್ತೆ. ಚಾತುರ್ಮಾಸಗಳೆಂದರೆ ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಹಾಗೆ ಕಾರ್ತಿಕ ಮಾಸ. 4 ತಿಂಗಳುಗಳು ಮಳೆಯಿಂದ ಸಮೃದ್ಧವಾಗಿರುತ್ತೆ. ಅಂದರೆ ಮಳೆ ಹೆಚ್ಚು ಇರುತ್ತೆ ಈ ತಿಂಗಳಲ್ಲಿ. ಹಾಗಾಗಿ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಿದರೂ ಕೂಡ ಈ ದಿನಗಳಲ್ಲಿ ನಮ್ಮ ಶರೀರ ಹಾಗೂ ಆರೋಗ್ಯದ ಬಗ್ಗೆ ಗಮನ ಕೊಡಲೇಬೇಕು. ಯಾಕಂದರೆ ಈ ಸಮಯದಲ್ಲಿ ಅನೇಕ ನಕಾರಾತ್ಮಕ ಕ್ರಿಮಿಗಳ ಉತ್ಪತ್ತಿಯಾಗತ್ತೆ, ಗಾಳಿಯಲ್ಲಿ ಹರಡಿರ್ತವೆ. ಹಾಗಾಗಿ ಅನೇಕ ಸಾಂಕ್ರಾಮಿಕ ರೋಗಗಳು ಕೂಡ ಹರಡ್ಕೊಳ್ಳುತ್ತವೆ. ಹಾಗಾಗಿ ಈ 4 ತಿಂಗಳು ದೈಹಿಕ, ಮಾನಸಿಕ ಹಾಗೂ ಆಹಾರ ಪದಾರ್ಥಗಳ ಕಡೆ ವಿಶೇಷವಾದ ಗಮನವನ್ನು ಕೊಡಲೇಬೇಕು. ಹಾಗಾಗಿ ನಮ್ಮ ಋಷಿ ಮುನಿಗಳು ಈ ಚಾತುರ್ಮಾಸದಲ್ಲಿ ಪೂಜೆ, ವ್ರತ, ನಾಮಜಪ, ಸಾತ್ವಿಕ ಆಹಾರದ ಪದ್ಧತಿ ಪ್ರಾರಂಭ ಮಾಡಿದ್ದಾರೆ. ಈಗ ನಮಗೆಲ್ಲ ತಿಳಿತಲ್ವ, ನಮ್ಮ ಸನಾತನ ಸಂಸ್ಕೃತಿ ಕೇವಲ ಧಾರ್ಮಿಕ ಅಷ್ಟೇ ಅಲ್ಲ, ಅದು ವೈಜ್ಞಾನಿಕ ಹಾಗೂ ತಾರ್ಕಿಕವಾಗಿದೆ. ಈ ಚಾತುರ್ಮಾಸದಲ್ಲಿ ಮಾಡುವ ಯಾವುದೇ ಪೂಜೆ, ಜಪ, ತಪ, ಪಾರಾಯಣ, ದಾನ, ಧರ್ಮ, ಪುಣ್ಯ, ಪೂಜೆ, ವ್ರತ, ದಾನ, ಪುಣ್ಯ ಕಾರ್ಯ ಆ ವ್ಯಕ್ತಿಗೆ ಲಕ್ಷಗಟ್ಟಲೆ ಪುಣ್ಯವನ್ನು ಸಿಗುವಂತೆ ಮಾಡುತ್ತೆ. ಇದು ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರ್ತಾ ಇರುವ ದೇವಶಯನಿ ಏಕಾದಶಿಯ ಪೂರ್ಣ ಮಾಹಿತಿಯಾಗಿದೆ. ಹಾಗಾದರೆ ಈಗ ದೇವಶಯನಿ ಏಕಾದಶಿಯ ಮಹತ್ವದ ಕಥೆಯನ್ನು ಕೇಳೋಣ. ಭಗವಂತನಾದ ಶ್ರೀಕೃಷ್ಣನು ಧರ್ಮರಾಜ ಯುಧಿಷ್ಠಿರನಿಗೆ ಪುರಾಣ ಕಾಲದ ಈ ಕಥೆಯನ್ನು ಹೇಳಿದರೆ, ಸತ್ಯಯುಗದಲ್ಲಿ ಮಾಂಧಾತ ಎಂಬ ಚಕ್ರವರ್ತಿಯು ಒಂದು ರಾಜ್ಯದ ಆಡಳಿತವನ್ನು ನೋಡ್ತಾ ಇದ್ದ. ಮಾಂಧಾತನ ರಾಜ್ಯದಲ್ಲಿ ಜನರು ಬಹಳ ಸಂತೋಷವಾಗಿದ್ದರು. ಒಮ್ಮೆ ಅವನ ರಾಜ್ಯದಲ್ಲಿ 3 ವರ್ಷಗಳ ಕಾಲ ಮಳೆಯ ಕೊರತೆಯಿಂದಾಗಿ ಭೀಕರ ಬರಗಾಲ ಉಂಟಾಗತ್ತೆ. ಬರಗಾಲದಿಂದ ಸುತ್ತಮುತ್ತ ದುರಂತದ ವಾತಾವರಣ ನಿರ್ಮಾಣವಾಗುತ್ತೆ. ಇದರಿಂದಾಗಿ ಯಾಗ, ಹವನ, ಪಿಂಡದಾನ, ಕಥಾ, ವ್ರತ, ಪೂಜೆ ಇತ್ಯಾದಿಗಳು ಕಡಿಮೆಯಾಗತೊಡಗ್ತವೆ. ಪ್ರಜೆಗಳು ತಮ್ಮ ರಾಜನ ಬಳಿಗೆ ಹೋಗಿ ತಮ್ಮ ನೋವನ್ನು ಹೇಳ್ಕೊಳ್ತಾರೆ. ಇಂತಹ ಬರಗಾಲದಿಂದ ರಾಜ ಕೂಡ ಚಿಂತಿತನಾಗಿರ್ತಾನೆ. ತಾನು ಮಾಡಿದ ಪಾಪವೇನು, ಅದಕ್ಕೆ ಯಾಕೆ ಇಷ್ಟು ಕಠೋರ ರೂಪದ ಶಿಕ್ಷೆಯನ್ನು ನೀಡಲಾಗುತ್ತಿದೆ ಅಂತೇಳಿ ಪರಮಾತ್ಮನಲ್ಲಿ ಬೇಡಿಕೊಳ್ತಾನೆ. ಈ ಬಿಕ್ಕಟ್ಟನ್ನು ಹೋಗಲಾಡಿಸುವ ಉದ್ದೇಶದಿಂದ ರಾಜನು ಸೈನ್ಯದೊಂದಿಗೆ ಕಾಡಿನ ಕಡೆಗೆ ಹೋಗ್ತಾನೆ. ಹೀಗೆ ಕಾಡಿನಲ್ಲಿ ಅಲ್ದಾಡ್ತಾ ಇದ್ದಾಗ ಅವನು ಬ್ರಹ್ಮನ ಮಗನಾದ ಅಂಗೀರ ಋಷಿಯ ಆಶ್ರಮವನ್ನು ತಲುಪ್ತಾನೆ. ಋಷಿಯು ರಾಜನ ಯೋಗಕ್ಷೇಮವನ್ನು ಮತ್ತು ಕಾಡಿಗೆ ಬಂದ ಕಾರಣವನ್ನು ಕೇಳ್ತಾನೆ. ತನ್ನ ರಾಜ್ಯದ ಪರಿಸ್ಥಿತಿಯನ್ನು ವಿವರಿಸ್ತಾನೆ. ಆಗ ಅಂಗೀರ ಋಷಿಯು ಹೇಳ್ತಾರೆ, ಇಂದು ಚಾತುರ್ಮಾಸದ ದೇವಶಯನಿ ಏಕಾದಶಿ ಪ್ರಾರಂಭವಾಗಿದೆ. ನೀವು ಕೂಡ ಈ ಏಕಾದಶಿಯ ಆಚರಣೆಯಲ್ಲಿ ಭಾಗಗೊಂಡು ನೀವು ಕೂಡ ಈ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿ ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಅಂತ ಹೇಳಿ ರಾಜನಿಗೆ ತಿಳಿಸ್ತಾನೆ. ರಾಜನು ಕೈ ಮುಗಿದು ಹೇಳ್ತಾರೆ, ನಾನು ಧರ್ಮವನ್ನು ಪೂರ್ಣ ಭಕ್ತಿಯಿಂದ ಅನುಸರಿಸಿದ್ದೇನೆ, ರಾಜ್ಯ ಯಾಕೆ ಇಂಥ ಸ್ಥಿತಿಗೆ ಬಂತು ಅಂತ ಹೇಳಿ ಕೇಳ್ತಾನೆ. ದಯವಿಟ್ಟು ಇದನ್ನು ಪರಿಹರಿಸಿ ಅಂತ ಕೂಡ ಕೇಳ್ಕೊಳ್ತಾನೆ. ರಾಜನ ಮಾತನ್ನು ಕೇಳಿದ ಮಹರ್ಷಿ ಅಂಗೀರರು, ಇದು ಸುವರ್ಣಯುಗ, ಈ ಯುಗದಲ್ಲಿ ಸಣ್ಣ ಪಾಪಕ್ಕೂ ಕಠಿಣ ಶಿಕ್ಷೆಯಾಗುತ್ತೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಉಪವಾಸವನ್ನು ಆಚರಿಸಿ ವ್ರತದ ಪಾಲನೆಯನ್ನು ಮಾಡಿದರೆ, ಶ್ರೀಹರಿಯನ್ನು ಭಜಿಸಿದರೆ ಖಂಡಿತವಾಗಿಯೂ ಅದರ ಪ್ರಭಾವದಿಂದ ಖಚಿತವಾಗಿಯೂ ಮಳೆಯಾಗತ್ತೆ, ರಾಜ್ಯ ಮತ್ತೆ ಸುಭಿಕ್ಷವಾಗತ್ತೆ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಇಂತಹ ಮಹರ್ಷಿ ಅಂಗೀರರ ಸೂಚನೆಗಳನ್ನು ಅನುಸರಿಸಿ ರಾಜನು ತನ್ನ ರಾಜ್ಯದ ರಾಜಧಾನಿಗೆ ಹಿಂದಿರುಗ್ತಾನೆ. ರಾಜ್ಯದ ಎಲ್ಲರ ಜನರೊಂದಿಗೆ ಸೇರಿ ಪದ್ಮ ಏಕಾದಶಿಯನ್ನು ಕ್ರಮಬದ್ಧವಾಗಿ ಆಚರಿಸ್ತಾನೆ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ. ಇದರ ಫಲವಾಗಿ ರಾಜ್ಯದಲ್ಲಿ ಧಾರಾಕಾರ ಮಳೆಯಾಗತ್ತೆ. ಮಳೆಯಿಂದ ರಾಜ್ಯ ಕೂಡ ಸಮೃದ್ಧವಾಗುತ್ತೆ. ದೇವಶಯನಿ ಏಕಾದಶಿ ವಿಶೇಷ ಮಹತ್ವವನ್ನು ಬ್ರಹ್ಮ ವೈವರ್ತ ಪುರಾಣದಲ್ಲೂ ಕೂಡ ವಿವರಿಸಲಾಗಿದೆ. ದೇವಶಯನಿ ಏಕಾದಶಿ ಎಂದು ಉಪವಾಸ ಮಾಡೋದ್ರಿಂದ ಭಕ್ತನ ಎಲ್ಲ ಇಷ್ಟಾರ್ಥಗಳು ಈಡೇರ್ತವೆ. ಭಕ್ತಿಯಿಂದ ಸೇವೆ ಮಾಡೋದ್ರಿಂದ, ದಾನ ಧರ್ಮದ ಸೇವೆ ಮಾಡೋದ್ರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರೋದ್ರ ಜೊತೆಗೆ ಸಕಲ ಪಾಪಗಳು ನಾಶವಾಗ್ತವೆ. ಶ್ರೀಕೃಷ್ಣ ಭಗವಂತನು ಯುಧಿಷ್ಠಿರನಿಗೆ ಈ ಕಥೆಯನ್ನು ಹೇಳಿದ್ದು. ದೇವಶಯನಿ ಏಕಾದಶಿಯ ಮಹತ್ವದ ಆಚರಣೆ, ಕತೆ ಹಾಗೆ ಪೂಜಾ ವಿಧಾನ ಮಾಹಿತಿ ಇಷ್ಟವಾಗಿದೆ, ಬೇರೆಯವರಿಗೂ ಅನುಕೂಲವಾಗುತ್ತೆ ಅನ್ನೋದು ನಿಮ್ಮ ಇಚ್ಛೆ ಆದರೆ ಖಂಡಿತವಾಗಿಯೂ ಈ ವಿಡಿಯೋನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹಾಗಾದರೆ ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ತೆ ಸ್ನೇಹಿತರೆ.